ಇಂದು ನವೆಂಬರ್ 7, 2025ರಂದು ಭಾರತದ ರಾಜಧಾನಿಯಲ್ಲಿ ದೆಹಲಿಯ ಇಂದಿರಾಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಏರ್ ಟ್ರಾಫಿಕ್ ಕಂಟ್ರೋಲ್ ವ್ಯವಸ್ಥೆಯಲ್ಲಿನ ಪ್ರಮುಖ ತಾಂತ್ರಿಕ ದೋಷದಿಂದಾಗಿ ಅಭೂತಪೂರ್ವ ವಿಮಾನ ಪ್ರಯಾಣದ ಅವ್ಯವಸ್ಥೆ ಸಂಭವಿಸಿದೆ. 100ಕ್ಕೂ ಹೆಚ್ಚು ವಿಮಾನಗಳು ವಿಳಂಬಗೊಂಡವು. ಇದು ಹೆಚ್ಚು ದಟ್ಟಣೆ ಮತ್ತು ಪ್ರಯಾಣಿಕರಲ್ಲಿ ಹತಾಶೆಗೆ ಕಾರಣವಾಗಿದೆ. ಈ ವಿವರಿತ ವರದಿಯು ಅಡಚಣೆಯ ನಿಖರ ಕಾರಣ, ಉತ್ತರ ಭಾರತದಾದ್ಯಂತ ಉಂಟಾದ ವಿನಾಶಕಾರಿ ತರಂಗ ಪರಿಣಾಮಗಳನ್ನು ಮತ್ತು ನಮ್ಮ ರಾಷ್ಟ್ರೀಯ ವಿಮಾನಯಾನ ಮೂಲಸೌಕರ್ಯದ ಸ್ಥಿತಿಸ್ಥಾಪಕತೆಯ ಬಗ್ಗೆ ಈಗ ಎತ್ತಲಾಗುತ್ತಿರುವ ಗಂಭೀರ ಪ್ರಶ್ನೆಗಳನ್ನು ವಿಶ್ಲೇಷಿಸುತ್ತದೆ. ಗುರುವಾರ ತಡವಾಗಿ ಪ್ರಾರಂಭವಾಗಿ ಶುಕ್ರವಾರ ಬೆಳಗ್ಗೆ ನಾಟಕೀಯವಾಗಿ ಹೆಚ್ಚಾದ ಈ ಘಟನೆಯು ಆಟೋಮೆಟಿಕ್ ಮೆಸೇಜ್ ಸ್ವಿಚಿಂಗ್ ಸಿಸ್ಟಮ್ನಲ್ಲಿನ ದೋಷದಿಂದ ಉಂಟಾಗಿದೆ. ಈ ನಿರ್ದಿಷ್ಟ ಸಾಫ್ಟ್ವೇರ್ ಎಟಿಸಿಯ ಬೆನ್ನೆಲುಬಾಗಿದೆ. ಇದು ವಿಮಾನ ಯೋಜನಾ ಡೇಟಾವನ್ನು ನಿಯಂತ್ರಕರಿಗೆ ಸ್ವಯಂಚಾಲಿತವಾಗಿ ರವಾನಿಸುವ ಜವಾಬ್ದಾರಿಯನ್ನು ಹೊಂದಿದೆ. ಎಎಂಎಸ್ಎಸ್ ಕ್ರ್ಯಾಶ್ ಆದಾಗ ಏರ್ ಟ್ರಾಫಿಕ್ ಕಂಟ್ರೋಲರ್ಗಳು ಹೆಚ್ಚು ಸಮಯ ತೆಗೆದುಕೊಳ್ಳುವ ಕೈಬರಿಯ ಪ್ರಕ್ರಿಯೆಗೆ ತಳ್ಳಲ್ಪಟ್ಟರು. ಇದರಿಂದ ವಿಮಾನ ನಿಲ್ದಾಣದ ದೈನಿಕ 1000ಕ್ಕೂ ಹೆಚ್ಚು ವಿಮಾನಗಳ ನಿರ್ವಹಣಾ ಸಾಮರ್ಥ್ಯವು ಗಮನಾರ್ಹವಾಗಿ ಕಡಿಮೆಯಾಯಿತು. ನಿರ್ಗಮನ ವಿಳಂಬಗಳು ಸರಾಸರಿ 50 ನಿಮಿಷಗಳವರೆಗೆ ವೇಗವಾಗಿ ಏರಿದವು. ಇದು ಏರ್ ಇಂಡಿಯಾ, ಇಂಡಿಗೋ ಮತ್ತು ಸ್ಪೈಸ್ ಜೆಟ್ ಸೇರಿದಂತೆ ಪ್ರಮುಖ ವಿಮಾನಯಾನ ಸಂಸ್ಥೆಗಳ ಮೇಲೆ ಪರಿಣಾಮ ಬೀರಿತು. ಭಾರತದ ಪ್ರಾಥಮಿಕ ವಿಮಾನಯಾನ ಕೇಂದ್ರದಲ್ಲಿ ಈ ದೋಷ ಸಂಭವಿಸಿದ ಕಾರಣ ವಿಳಂಬಗಳು ಶೀಘ್ರವಾಗಿ ಲಕ್ನೋ, ಜೈಪುರ್ ಮತ್ತು ಚಂಡೀಗಢ ಸೇರಿದಂತೆ ಸಂಪರ್ಕ ವಿಮಾನ ನಿಲ್ದಾಣಗಳಿಗೆ ಹರಡಿದವು. ನಾವು Airports Authority of India, DIAL ಮತ್ತು ವಿಮಾನಯಾನಗಳ ಪ್ರತಿಕ್ರಿಯೆಯನ್ನು ವಿಶ್ಲೇಷಿಸುತ್ತೇವೆ. ಇದರಲ್ಲಿ ಎತ್ತಲಾಗುತ್ತಿರುವ ಗಂಭೀರ ಪ್ರಶ್ನೆಗಳ ಬಗ್ಗೆ ಮತ್ತು ಭವಿಷ್ಯದಲ್ಲಿ ಇಂತಹ ಕಾರ್ಯಾಚರಣೆಯ ಪಾರ್ಶ್ವವಾಯು ತಡೆಯಲು ದೃಢ ಡಿಜಿಟಲ್ ಫೇಲ್ ಓವರ್ ಕಾರ್ಯವಿಧಾನದ ತುರ್ತು ಅಗತ್ಯತೆಯ ಬಗ್ಗೆ ಚರ್ಚಿಸುತ್ತೇವೆ. ಪ್ರಯಾಣಿಕರು ತಮ್ಮ ವಿಮಾನದ ಸ್ಥಿತಿಯನ್ನು ನಿರಂತರವಾಗಿ ಪರಿಶೀಲಿಸಲು ಮತ್ತು ತಮ್ಮ ಸಂಬಂಧಿತ ವಿಮಾನಯಾನಗಳೊಂದಿಗೆ ಸಂಪರ್ಕದಲ್ಲಿರಲು ಸಲಹೆ ನೀಡಲಾಗಿದೆ.